ಐದು ಗ್ಯಾರಂಟಿಗಳು ಮಾಡಿದ್ದಿಲ್ಲ ಇಲ್ವಮ್ಮ ಹೆಣ್ಮಕ್ಳು? ಏನಮ್ಮ ಹೆಣ್ಮಕ್ಳು ಐದು ಗ್ಯಾರಂಟಿಗಳು ಮಾಡಿದ ಇಲ್ವಾ? ಕರೆಂಟ್ ಇನ್ನೂರು ಯೂನಿಟ್ ಫ್ರೀ ಇದೆಯಾ ಇಲ್ವಾ? ಎರಡ್ ಸಾವಿರ ಮನೆ ಯಜಮಾನ ಬರುತ್ತಾ ಇಲ್ವಾ? ಅಕ್ಕಿ ಹತ್ತು ಕೆಜಿ ಕೊಡ್ತಾ ಇದಾರೆ ಇಲ್ವಾ? ಆ? ಆಮೇಲೆ ಯುವನಿಧಿ ಕೊಡ್ತಾ ಇದಾರೆ ಇಲ್ವಾ? ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಎಲ್ಲವನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ಇಲ್ಲಿ ಏನು ನಾವು ಕೆಲಸಗಳು ಮಾಡ್ತೀವಿ ಅಂತ ಹೇಳಿದೀವಿ, ಇದನ್ನೆಲ್ಲ ಮಾಡೇ ತೀರ್ತೀವಿ ನಾವು, ಯಾವುದೇ ಕಾರಣಕ್ಕೂ ಬಿಡೋದು. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಪ್ರಚಾರ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಪ್ರಚಾರಕ್ಕೆ ಬರ್ತಾರೆ, ಇವಾಗ ಉದ್ಘಾಟನೆಗೆ ಬಂದಿದ್ದಾರೆ. ಅದೇ ರೀತಿ ಇದೇ ಭಾಗದ ಇದೇ ಊರಿನ ಮಗ ಆಗಿ ಈ ಭಾಗದಲ್ಲಿ ಎರಡು ಬಾರಿ ಶಾಸಕರಾಗಿ ಬೈರೇಗೌಡರು ಈಗ ಐದು ಬಾರಿ ಆರು ಬಾರಿ ಶಾಸಕರಾಗಿದ್ರು ಬೈರೇಗೌಡರು. ಆರು ಆರು ಬಾರಿ ಬೈರೇಗೌಡರನ್ನ ನೀವೆಲ್ಲರೂ ಶಾಸಕರು ಮಾಡಿದ್ರಿ. ಅವ್ರ ಮಗ ಕೃಷ್ಣ ಬೈರೇಗೌಡರನ್ನ ಎರಡು ಬಾರಿ ಶಾಸಕರು, ಅವರು ಕೃಷ್ಣ ಬೈರೇಗೌಡರು ಆಗಮಿಸಿದ್ರು. ನಾನು ಅವ್ರಿಗೂ ಧನ್ಯವಾದಗಳು. ಇವತ್ತು ತುಂಬಾ ಬಿಸಿ ಇದ್ರು ಅವರಿಬ್ರು ಕೆಲಸಗಳಲ್ಲಿ, ಆದ್ರೂ ಬಂದು ನೀವು ಉದ್ಘಾಟನೆ ಮಾಡಿ ಹೋಗ್ಬೇಕು ಅಂತೇಳಿ ಅವ್ರನ್ನ ಕರ್ಕೊಂಡು ಬಂದು ಕೃಷ್ಣ ಬೈರೇಗೌಡರು ಬೆಳಗಾಮಲ್ಲಿ ಇದ್ದವರನ್ನ ರಾತ್ರಿ ಹುಬ್ಳಿಗೆ ಬರ್ಸಿ ಹುಬ್ಳಿಯಲ್ಲಿ ಇದ್ದು ಬೆಳಗ್ಗೆ ಎಂಟು ಗಂಟೆ ಫ್ಲೈಟ್ಗೆ ಅವ್ರನ್ನ ಇಲ್ಲಿಗೆ ಕರ್ಸ್ಕೊಡ್ಬೇಕಂದ್ರೆ ಉದ್ಘಾಟನೆ ಮಾಡ್ಬೇಕು ಅಂತ ಅವರಿಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಹಿರಿಯರಾದಂಥ ನಜೀರಣ್ಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಹಿರಿಯರಾದಂಥ ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಆಗ್ಬೇಕಂದ್ರು, ಅದು ಪಟ್ಟಣ ಪಂಚಾಯತಿ ಆಗ್ಬೇಕಂದ್ರು ಇವತ್ತು ಅವರೊಂದು ನಾಯಕತ್ವದಲ್ಲಿ ನಾವು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯನ್ನ ಮಾಡ್ತಿರೋದು ಸುದರ್ಶನ್ ಸರ್ ಅವರು ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಂ ಎಲ್ ಸಿ ಆದಂತ ನಮ್ಮ ಅನಿಲ್ ಅರುಣ್ ಅವರು, ಅವ್ರಿಗೂ ನಾನು ಧನ್ಯವಾದಗಳು. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಅಲ್ಪ ಮತಗಳಲ್ಲಿ ಎಪ್ಪತ್ತು ಸಾವಿರ ಮತಗಳಲ್ಲಿ ಸೋತಿದ್ರು. ಆದ್ರೆ ಆರು ಲಕ್ಷ ನಲವತ್ತು ಸಾವಿರ ಮತಗಳು ನಾವು ತಗೊಂಡ್ವಿ ಅಲ್ವಾ ಸರ್? ಆರು ಲಕ್ಷ ನಲವತ್ತು ಸಾವಿರ ಯಾವತ್ತೂ ಅಷ್ಟು ಮತಗಳು ಬಂದೇ ಇಲ್ಲ, ಅಷ್ಟೊಂದು ಹೈಯೆಸ್ಟ್ ಮತಗಳು ಬಂತು. ಆದ್ರೂ ಆ ರೀತಿ ನಮ್ಮ ಗೌತಮ್ ಸರ್, ಕೆ ವಿ ಗೌತಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ನಾಗನಾಳ್ ಸೋಮಣ್ಣ ಅವರು ಹಿರಿಯರು, ಅವರು ಬಂದಿದ್ದಾರೆ, ಗ್ಯಾರಂಟಿ ಅಧ್ಯಕ್ಷರು. ಆಮೇಲೆ ನಮ್ಮ ಕ್ಯಾಲ್ನೂರ್ ಬಾಬಣ್ಣ ಅವರು ಬಂದಿದ್ದಾರೆ, ನಮ್ಮ ಗೋಪಾಲ್ ಗೌಡರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಡೈರಿ ನಿರ್ದೇಶಕರಾದಂತಹ ಚಂದ್ರಮೌಳಿ ರಮೇಶ್ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಾಗೆ ನಮ್ಮ ಡಿ ಎಸ್ ಎಸ್ ಮುನಿಯಪ್ಪನವರು. ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತಾರೆ. ಇವತ್ತು ಎಲ್ಲ ಗ್ರಾಮಗಳಲ್ಲಿ ಇವತ್ತು ನಾವು ಇಷ್ಟೊಂದು ಕೆಲಸಗಳು ಮಾಡ್ತೀವಿ ಅಂತ ನಿಮಗೆಲ್ಲ ಆಶ್ವಾಸನೆಗಳು ಕೊಡ್ತಾ ಇದ್ದೀವಿ, ಮಾಡ್ತಾನೂ ಇದೀವಿ ಕೆಲಸ. ಇವತ್ತು ನಮ್ಮ ಸೀತಿಗೆ ಹೋಗುವಂತ ರೋಡು ಡಬಲ್ ರೋಡ್ ಅನ್ನು ಮಾಡ್ತಾ ಇದ್ದೀವಿ. ಸೀತಿಗೆ ಹೋಗೋ ರೋಡು ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಏರಿಯಾ, ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಯಾಕೆ ಎರಡ್ ಸಾವಿರದ ಒಂಬತ್ತು ಹತ್ತು ಹನ್ನೊಂದು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತವರೆಗೂ ಯಾಕೆ ಇಂಡಸ್ಟ್ರಿ ಏರಿಯಾ ಹೇಳಿದ್ರು, ಫ್ಯಾಕ್ಟರೀಸ್ ಬಂದು ಯಾಕೆ ರೋಡ್ಗಳು ಡೆವಲಪ್ಮೆಂಟ್ ಯಾವುದು ಮಾಡಿರ್ಲಿಲ್ಲ? ಯಾಕೆ ಈಗಲೇ ಮಾಡ್ತಾ ಇದ್ದೀರಾ? ನಾವೆಲ್ಲ ಫಾಲೋ ಅಪ್ ಮಾಡಿದ್ದೀವಿ, ನಾವೆಲ್ಲ ಅದು ಪ್ರೋಸೆಸ್ ಮಾಡಿದ್ದೀವಿ, ಅವ್ರನ್ನ ಕೈ ಹಿಡಿದಿದ್ದೀವಿ, ಅವ್ರ ಜೊತೆ ಹೋಗಿದ್ದೀವಿ. ಇದು ಮಾಡಬೇಕು ಅಂತ ಒತ್ತಡವನ್ನು ಮಾಡಿ ಕೆಲಸಗಳೆಲ್ಲ ಮಾಡ್ತಾ ಇದೀವಿ ನಾವೆಲ್ಲ. ಅದರಿಂದ ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಅವಕಾಶ ಕೊಡಿ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಕಾಂಗ್ರೆಸ್ ಎಂ ಎಲ್ ಎ ಇದ್ದೀನಿ, ಕಾಂಗ್ರೆಸ್ ಶಾಸಕರಿದ್ದೀವಿ, ಕಾಂಗ್ರೆಸ್ ಪಕ್ಷದ ಮಂದಿ ನಿಮ್ಮೆಲ್ಲರಿಗೂ ಅಭಿವೃದ್ಧಿ ಆಗ್ಬೇಕು ಅಂತ ನಮ್ಮ ಆಸೆ ಇದೆ. ನಿಮ್ಮನ್ನ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಪ್ರತಿಯೊಬ್ಬರು ಅಷ್ಟೇ, ನಮ್ಮ ಲೀಡರ್ಸ್ ನೀವು ಇಲ್ಲಿ ಕೂತಿರೋರೆಲ್ಲರೂ, ನಮ್ಮ ಲೀಡರ್ಗಳೆಲ್ಲರಿಗೂ ಒಂದೇ ಹೇಳ್ತೀನಿ ನಾನು, ನಿಮ್ಮಲ್ಲಿ ಒಬ್ಬೊಬ್ಬರಲ್ಲಿನೂ ಒಂದೊಂದು ಸಿದ್ದರಾಮಯ್ಯ ಅವ್ರು ಕಾಣಿಸ್ಬೇಕು, ಡಿ ಕೆ ಶಿವಕುಮಾರ್ ಅವ್ರು ಕಾಣಿಸ್ಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವ್ರು ಕಾಣಿಸ್ಬೇಕು. ನಿಮ್ಮಲ್ಲಿ ನಮ್ಮ ಸಾಧನೆಗಳು ಏನು? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಕಾರ್ ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಟಿವಿ ತಂದಿದ್ದು, ಫೋನ್ ತಂದಿದ್ದು, ರೇಡಿಯೋ ತಂದಿದ್ದು, ಈ ದೇಶಕ್ಕೆ ಎಚ್ ಎಲ್ ಫ್ಯಾಕ್ಟರಿ ತಂದಿದ್ದು, ಎಚ್ ಎಂ ಟಿ ಫ್ಯಾಕ್ಟರಿ ತಂದಿದ್ದು, ಈ ದೇಶಕ್ಕೆ ನಾಸಾಗೆ ನಾವು ಮೇಲೆ ಸ್ಯಾಟಲೈಟ್ ಅಂತ ಹಿಡಿದು ಹಿಡ್ಕೊಂಡು ಇವತ್ತೆಲ್ಲ ಫ್ಯಾಕ್ಟರಿಗಳು, ಎಲ್ಲ ಇಂಡಸ್ಟ್ರೀಸು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ. ಯಾರು ಇವತ್ತು ಬಂದವರೆಲ್ಲ ಯಾರೋ ಏನೋ ಮಾಡೋದು ಕಾಂಗ್ರೆಸ್ ಪಕ್ಷ. ಇವತ್ತೇನಾದ್ರೂ ಹೆಣ್ಣು ಮಕ್ಕಳಿಗೆ ಆಗ್ಬೋದು ಇರೋದು ವಿಡೋ ಪೆನ್ಷನ್, ವಿಧವೆ ಪೆನ್ಷನ್, ವಯಸ್ಸಾಗಿರೋರಿಗೆ ಪೆನ್ಷನ್, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪೆನ್ಷನ್, ಇದೆಲ್ಲ ಯಾರು ತಂದಿದ್ದು? ಕಾಂಗ್ರೆಸ್ ಪಕ್ಷ, ಇಂದಿರಾ ಗಾಂಧಿ ಅವರು ತಂದಿದ್ದಪ್ಪ. ಈ ಬಿಜೆಪಿ ಅವರು, ಜೆ ಡಿ ಎಸ್ ಅವರು ಏನ್ ಮಾಡ್ಬಿಟ್ಟಿದ್ದಾರೆ ಈ ದೇಶಕ್ಕೋಸ್ಕರ? ಈ ದೇಶಕ್ಕೋಸ್ಕರ ಏನು ಮಾಡಿಲ್ಲ, ಅವ್ರ ಚರಿತ್ರೆ ನ್ಯಾಯ ಇಲ್ಲ. ಇಲ್ಲ, ನೀವು ಇದೆಲ್ಲ ಹೇಳ್ಬೇಕು, ಜನಗಳಿಗೆ ಹೇಳ್ಬೇಕು ನೀವು ಇದನ್ನೆಲ್ಲ. ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಬಿಫೋರ್ ಇಂಡಿಪೆಂಡೆನ್ಸ್, ಆಫ್ಟರ್ ಇಂಡಿಪೆಂಡೆನ್ಸ್ ಏನ್ ಮಾಡಿದೆ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅಂತ. ಈ ದೇಶಕ್ಕೆ ಇವತ್ತು ಕಟ್ಕೊಂಡು ಇಲ್ಲಿವರೆಗೂ ಬಂದಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಕೊಟ್ವಿ ನಾವು. ಮೊನ್ನೆ ಹಿಂಗೆ ಯಾರೋ ಹೇಳ್ತಾ ಇದ್ರು ದುಡ್ಡು ಕಾಸು, ಅದನ್ನು ಹೇಳ್ದೆ ನಾನು ಮೀಡಿಯಾದಲ್ಲಿ, ಏ ಯಾರು ಬೇಡಪ್ಪ, ನಾವು ಪ್ರಚಾರಕ್ಕೆ ಹೋಗೋದು ಬೇಡ, ನೀವು ಬೇಡ, ನಿಮ್ಮ ಹದಿನೇಳು ಕ್ಯಾಂಡಿಡೇಟು ನಮ್ಮ ಹದಿನೇಳು ಕ್ಯಾಂಡಿಡೇಟ್ ಎಲ್ಲ ಹೋಗ್ಬಿಡೋಣ, ಟ್ರಿಪ್ ಹೋಗ್ಬಿಡೋಣ, ನೋಡೋಣ ಏನಾಗುತ್ತೆ, ಯಾರು ಓಟ್ ಹಾಕ್ತಾರೋ ನೋಡೋಣ ಅಂದ್ಬಿಟ್ಟು ಹೋದ್ರು. ಟೋಕನ್ಗಳು ಕೊಟ್ಟು ಹೆಚ್ಚು ಕಾಸು ಕಳಿಸಿಲ್ಲ ನಾವು ಯಾರನ್ನು. ಏನ್ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಜನ ಏನಾದ್ರು ನೀವು ಕೇಳ್ಕೊಳ್ಳೋರು ಅಂತ ತಿಳ್ಕೊಳ್ತೀರಾ? ಏ ಸ್ವಾಭಿಮಾನರು ರೀ, ಸ್ವಾಭಿಮಾನದಿಂದ ಬದುಕ್ತಾ ಇರೋರು ಈ ಕೋಲಾರ ಜಿಲ್ಲೆಯ ಜನ. ಯಾರೋ ಏನೋ ಕೊಟ್ಬಿಟ್ರೆ ಕೈ ಚಾಚುವಂತ ಜನ ಅಲ್ಲ ರೀ ನಮ್ಮ ಕೋಲಾರ ಜಿಲ್ಲೆಯ ಜನ. ಅದರಲ್ಲಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಜನ ಸ್ವಾಭಿಮಾನಿಗಳು ಅವರೆಲ್ಲ. ಸ್ವಾಭಿಮಾನವಾಗಿ ಇದ್ರೆ ಒಂದು ಕಡೆ ಸಿದ್ಧಾಂತವಾಗಿ ಪದ್ಧತಿಯಾಗಿ ಹಂಗೆ ಮರ ತರ ನಿಂತ್ಕೊಳ್ತಾರೆ. ಅಂತ ಜನ ರೀ ನಮ್ಮಲ್ಲಿ ಇರೋದು. ಅವ್ರು ಯಾವುದೇ ರೀತಿಯಲ್ಲಿ ಕೆಡ್ಸೋದು ಕೆಡವರು ಅಂತ ಅಲ್ಲ ಅವರು. ಆದ್ರೂ ನಾವು ಚುನಾವಣೆಯಲ್ಲಿ ಏನು ನೀವೇನು ಶ್ರಮ ಪಡ್ತಾ ಇದ್ದೀರಿ ಅಂತಲೂ ಗೊತ್ತಿದೆ ನಮ್ಗೆಲ್ಲರಿಗೂ. ನೀವು ಕಂಟಿನ್ಯೂ.
ಚುನಾವಣೆ ನಮ್ಮ ಕೋಲಾರಲ್ಲಿ ಕಾಂಗ್ರೆಸ್ ಸಿಂಬಲ್ದು ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಇದು ಮೊದಲನೇ ಚುನಾವಣೆ, ಎರಡನೇ ಚುನಾವಣೆ ಪಾರ್ಲಿಮೆಂಟ್ ಆದ್ಮೇಲೆ ಇದು ಎರಡನೇ ಚುನಾವಣೆ ನಡೀತಾ ಇದೆ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ ಇದು ನಮಗೆ ಪಾರ್ಲಿಮೆಂಟ್ ಆದ್ಮೇಲೆ ಇದು ಎರಡನೇ ಚುನಾವಣೆ ನಡೀತಾ ಇದೆ. ಇವತ್ತು ಕೃಷ್ಣ ಬೈರೇಗೌಡರು, ಸುದರ್ಶನ್ ಅವರು ನಮ್ಮ ಎಲ್ಲರಿಗಿಂತೂ ಮುದ್ದಾಗಿ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಸುದರ್ಶನ್ ಸರ್ ಅವರು ಎಲ್ಲರೂ ಹೇಳಿದ್ದಾರೆ, ನಜೀರನ್ ಅವರು ಹೇಳಿದ್ದಾರೆ, ಎಲ್ಲ ಮಾತುಗಳನ್ನು ಹೇಳಿದ್ದಾರೆ. ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿ, ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದ್ರೆ ನನಗೋಸ್ಕರ ಅಲ್ಲ, ನಜೀರಣ್ಣಗೋಸ್ಕರ ಅಲ್ಲ, ಅನಿಲಣ್ಣಗೋಸ್ಕರ ಅಲ್ಲ, ಕೃಷ್ಣ ಬೈರೇಗೌಡರಿಗೋಸ್ಕರ ಅಲ್ಲ, ಸುರೇಶ್ ಅಣ್ಣಗೋಸ್ಕರ ನಾವು ಕೊಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮಗೋಸ್ಕರ ಈ ಪಟ್ಟಣ ಪಂಚಾಯತಿನ ಕಾಂಗ್ರೆಸ್ ಪಕ್ಷವನ್ನು ಮಾಡಿ ನೀವು ಅಂತ ನಿಮಗೋಸ್ಕರ ನಾವು ಬಂದಿದ್ದೇವೆ ಮಾತ್ರ, ನಮಗೋಸ್ಕರ ನಾವೇನು ಮಾಡ್ತಾ ಇಲ್ಲ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಸುರೇಶ್ ಅಣ್ಣ ಅವರಿದ್ದಾರೆ. ಇದೇ ಭಾಗದ ಈ ಊರಿನ ಹುಟ್ಟಿರುವಂತ ಮಗ ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಆಗಿ ಅವರಿದ್ದಾರೆ. ನಜೀರಣ್ಣ ಅವರು ಮುಖ್ಯಮಂತ್ರಿ ಕಾರ್ಯದರ್ಶಿಗಳಾಗಿ ನಜೀರಣ್ಣ ಅವರಿದ್ದಾರೆ, ಎಂ ಎಲ್ ಸಿ ಅನಿಲ್ ಅಣ್ಣ ಅವರಿದ್ದಾರೆ, ನಾನಿದ್ದೀನಿ ಶಾಸಕನಾಗಿ. ಇವತ್ತು ಎಲ್ಲ ಇರ್ಬೇಕಾದ್ರೆ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ಪಕ್ಷಕ್ಕೆ ತಗೊಳ್ತೀವಿ, ನೀವೆಲ್ಲರೂ ಸೇರಿ ತಗೊಳ್ತೀರಾ ಅಂತ ಒಂದು ನಂಬಿಕೆ ಇದೆ. ಬಂದ್ರೆ ಎಲ್ಲಾ ಕೆಲಸಗಳು ಆರಾಮಾಗಿ ಈಸಿಯಾಗಿ ಹೋಗುವಂತದಕ್ಕೆ ನಮಗೆ ಒಳ್ಳೇದಾಗುತ್ತೆ. ಸರಿ, ಇವತ್ತು ನಾವು ಇಷ್ಟೊಂದು ಯೋಜನೆಗಳು ನಾವು ಮಾಡ್ತೀವಿ, ಮಾಡಿರುವಂತ ಯೋಜನೆಗಳಿಗೂ ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ. ಏನೇನ್ ಮಾಡಿದೀವಿ ಅನ್ನೋದು ಎಲ್ಲ ಯೋಜನೆ ಹೇಳ್ಕೊಂಡು ಹೋದ್ರೆ ನಾವು ಇನ್ನೊಂದು ಎರಡು ಅವರ್ ಸ್ಪೀಚ್ ಮಾಡ್ಬೇಕಾಗ್ತದೆ. ಏನೇನ್ ಮಾಡಿ ಮಾಡಿದೀವಿ ಅನ್ನೋದಕ್ಕೆ, ಮಾಡಿರೋದಕ್ಕೂ ದಾಖಲೆ ಇದೆ, ಏನ್ ಮಾಡ್ತೀವಿ ಅನ್ನೋದಕ್ಕೂ ದಾಖಲೆ ಇದೆ, ನಮ್ಮ ಹತ್ರ ಎರಡಕ್ಕೂ ದಾಖಲೆ ಇದೆ. ಏನ್ ಮಾಡ್ತೀವಿ ಅನ್ನೋದಕ್ಕೆ ನಾವು ದಾಖಲೆ ಕೊಟ್ಟಿದ್ದೀವಿ, ಏನ್ ಮಾಡಬೇಕು ಈಗ ಏನ್ ಮಾಡಿದೀವಿ ಅನ್ನೋದಕ್ಕೂ ನಮ್ಮ ಹತ್ರ ದಾಖಲೆ ಇದೆ. ಎಲ್ಲವನ್ನು ದಾಖಲೆ ಕೇಳಿದ್ರು ನಾವು ದಾಖಲೆ ಕೊಡೋಕೆ ಸಿದ್ಧವಾಗಿದ್ದೀವಿ ನಾವು. ಇವತ್ತು ಮುಖ್ಯವಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿನಲ್ಲಿ ನಾವು ಮಾಡಬೇಕಾಗಿರುವಂತದ್ದು ಯೋಜನಾ ಪ್ರಾಧಿಕಾರವನ್ನು ಮಾಡಿದ್ದೀವಿ. ಅದಾದ ಮೇಲೆ ಇವತ್ತು ಎಲ್ಲ ರೋಡ್ಗಳು ಮಾಡ್ಬೇಕಾಗ್ತದೆ. ಯು ಜಿ ಡಿ ಲೈನ್ಸ್ ಮಾಡಿ, ನಾವು ಯು ಜಿ ಡಿ ಲೈನ್ಸ್ ಮಾಡಿ ಪ್ಲಾಂಟ್ಸ್ ಮಾಡ್ಬೇಕಾಗ್ತದೆ. ಇಂಡಸ್ಟ್ರಿಯಲ್ ಎಲ್ಲ ದೊಡ್ಡದಿದೆ, ಹಾಸ್ಪಿಟಲ್ ಅಂದ್ರೆ ದೊಡ್ಡ ಹಾಸ್ಪಿಟಲ್ ಆಗ್ತದೆ ಸಾಯಿಬಾಬಾ ಅವರಿಗೆ, ಒಳ್ಳೆ ದೊಡ್ಡದಾಗಿ ಯು ಜಿ ಡಿ ಪ್ಲಾಂಟ್ಸ್ ಮಾಡ್ಬೇಕಾಗ್ತದೆ, ರೋಡ್ಸ್ ಮಾಡ್ಬೇಕಾಗ್ತದೆ. ಆಮೇಲೆ ನಮ್ಮ ಕೋಲಾರ ರಿಂಗ್ ರೋಡ್ ಮಾಡ್ತಾ ಇದ್ದೀವಿ. ಆ ರಿಂಗ್ ರೋಡ್ ನಾಗಲಾಪುರ ಗೇಟ್ ಇಂದ ಬಂದ್ರೆ ಈ ಕಡೆ ತಲುಪದ ಹತ್ರ ಇಂದ ಶ್ರೀನಿವಾಸ ರೋಡ್ಗೆ, ಆ ಕಡೆ ನಮ್ಮ ಕಾಳೇಶ್ವರ ಗೇಟ್ ಇಂದ ಈ ಕಡೆ ಬರುತ್ತೆ ರೋಡ್. ಆ ರೋಡ್ಗೆ ಕನೆಕ್ಟಿವಿಟಿಯಾಗಿ ಇವತ್ತು ಮೊದಲನೇ ಪ್ಯಾಕೇಜು ದೇವನಹಳ್ಳಿ, ವಿಜಯಪುರ, ಎಚ್ ಕ್ರಾಸು, ವೇಮಗಲ್ಲು, ಕೋಲಾರ ಒಂದು ಪ್ಯಾಕೇಜ್. ಅದು ಆಲ್ರೆಡಿ ಟೆಂಡರ್ ಆಯ್ತು, ಪ್ಯಾಕೇಜ್ ಆಯ್ತು, ಎಲ್ಲ ಆಯ್ತು, ಟೆಂಡರ್ ಕೊಟ್ಬಿಟ್ರು. ಅದನ್ನ ಅದು ವರ್ಕ್ ಸ್ಟಾರ್ಟ್ ಆಗ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಆ, ಬಂದು ಅದನ್ನ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಮಾಡಿದ್ವಿ, ಆಗುತ್ತೆ, ಅದನ್ನು ಮಾಡಿದ್ವಿ. ಆಮೇಲೆ ವೇಮಗಲ್ಲು ನರಸಾಪುರ ಈ ಇಂಡಸ್ಟ್ರಿಯಲ್ ಏರಿಯಾ ಮಾಲೂರು ಹೊಸೂರು ರೋಡ್ ಒಂದು ಪ್ಯಾಕೇಜ್ ಆಗಿದೆ, ಅದೊಂದು ಟೆಂಡರ್. ಆಮೇಲೆ ಮಾಲೂರಿಂದ ಹೊಸಕೋಟೆಗೆ ಒಂದು ಟೆಂಡರ್ ಆಗಿದೆ. ಅದೆರಡು ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ. ನಮ್ಮ ಏನು ವೇಮಗಲ್ ನಮ್ಮ ದೇವನಹಳ್ಳಿಯಿಂದ ಕೋಲಾರಗಿದೆ, ಒಂದು ಟೆಂಡರ್ ಆಗಬೇಕು, ಎಲ್ಲ ಆಗಬೇಕು. ಅನೇಕ ಅಭಿವೃದ್ಧಿ ಕಾರ್ಯಕ್ರಮ.